ನಮಸ್ತೆ, hi guys, welcome to ಪುಟ್ಟಿ ಕತೆ ನಿಮ್ಮ ಜೊತೆ. ಇವತ್ತೆಂತ ಮಾತಾಡುವ ಗೊತ್ತಾ? ಲೈಕ್ you guys, ಯಾವಾಗ ಗೊತ್ತಾ ನಿಮಗೆ ರಿಯಲೈಸೇಷನ್ ಆಗೋದು where you are surrounded with positiveness? ಯಾವಾಗ ನಿಮ್ಮ ಫ್ರೆಂಡ್ಸ್ ಎಲ್ಲ they talk about your work, they talk about what you are doing, no, ಏ ತುಂಬ ಚೆನ್ನಾಗಿ ಬರ್ತಾಯಿದೆ, ಪುಟ್ಟಿ ಕತೆ ನಿಮ್ಮ ಜೊತೆ is so good, and ನನಗೇನಾದರೂ ವಿಡಿಯೋ ಸಿಕ್ಕಿದ್ರೆ ನಾನು ಮತ್ತೆ ಹೋಗಿ ಎಲ್ಲ ಎಪಿಸೋಡ್ಸ್ನು ನೋಡ್ಕೊಂಬರ್ತೀನಿ, ನನಗೆ ತುಂಬ ಮೋಟಿವೇಟ್ ಆಗುತ್ತೆ ಅಂತೆಲ್ಲ ಹೇಳ್ತಾರೆ. I literally cry because ಅದು ಸಂತೋಷದಿಂದ ಆಗಿರುತ್ತೆ ಅಷ್ಟೆ. But I am so grateful for this, and ನಾನು ಒಬ್ರನ್ನ ಮೋಟಿವೇಟ್ ಮಾಡ್ತಾಯಿದ್ದೀನಿ. ಸಿ, ನನಗೂ ಮೋಟಿವೇಶನ್ ಇರಲ್ಲ, but when I talk like this ನನಗೊಂದು ಮೋಟಿವೇಶನ್ ಆಗುತ್ತೆ. ಆ ಥರ ಕೇಳಿದಾಗಲೂ ನನಗೊಂದು ಮೋಟಿವೇಶನ್ ಆಗುತ್ತೆ. So two way connection here, and I am very grateful each and every people in my life and for who and all saying. ಒಬ್ಬೊಬ್ಬರು ರ್ಯಾಂಡಮ್ ಆಗಿ ಟೆಕ್ಸ್ಟ್ ಹಾಕ್ತಾ ಇರ್ತಾರೆ ನನಗೆ ಸ್ಟ್ರೇಂಜರ್ಸು, ತುಂಬ ಚೆನ್ನಾಗಿ ಬರ್ತಾಯಿದೆ, ತುಂಬ ಚೆನ್ನಾಗಿ ಮಾಡ್ತಾಯಿದ್ದೀರಾ, you have a good content ಅಂತೆಲ್ಲ. I am so grateful. Thank you guys, thank you so much.